ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಇದು TATA Bolt ಇದೆ ಗಾಡಿ?
ಹಾಂ, TATA Bolt ಇದೆ.
ಎಷ್ಟು ಮಾಡಲ್ ಇದು?
Model two thousand sixteen end ಇದೆ ಅದು.
ಸಿಕ್ಸ್ಟೀನ್ ಎಂಡಿಂಗಾ?
ಹಾಂ, ಸಿಕ್ಸ್ಟೀನ್ ಎಂಡ್.
ಓನರ್ ಓನರ್ ಎಷ್ಟಾಗಿದ್ದಾರೆ?
ಓನರಿಗೆ ನಾನೇ ಸೆಕೆಂಡ್ ಓನರ್ ಅದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಡಾಕ್ಯುಮೆಂಟ್ಸ್.
ಎಲ್ಲೋ ಬೋರ್ಡಲ್ಲ ಇದು?
ಯೆಲ್ಲೋ ಬೋರ್ಡ್ ಇದೆ ಅದು.
ಟ್ಯಾಕ್ಸ್ ಎಷ್ಟು ಬರ್ತದೆ ಗಾಡಿಗೆ?
ಟ್ಯಾಕ್ಸ್ ನಿಮಗೆ ಫೋರ್ ಫಿಫ್ಟಿ ರುಪೀಸ್ ಅದು ಬರ್ತದೆ ಅದು.
ಫೋರ್ ಫಿಫ್ಟಿನಾ?
ಹಾಂ, ಫೋರ್ ಫಿಫ್ಟಿ ತ್ರೀ ಮಂತ್ಸಿಗೆ.
ಹೌದಾ? ಮೂರು ತಿಂಗಳಿಗೆ, ವರ್ಷಕ್ಕೆ ಇದು?
ಹಾಂ, ವರ್ಷಕ್ಕೂ ಕಟ್ಕೊಂಡ್ರು ಬರ್ತದೆ, ಹಾಫ್. ಅಂದ್ರೆ ಆರು ತಿಂಗಳು.
ವರ್ಷಕ್ಕೆ ಎಷ್ಟು ಬರ್ತದೆ ಇದು?
ವರ್ಷಕ್ಕದು ನಾ ಅಂದ್ರೆ ತ್ರೀ ಮಂತ್ಸಿಗೆ ಕಟ್ಕೋದ್ ಬಂದೇನ್ರಿ ಅದು.
ತ್ರೀ ಮಂತ್ಸ್ಗೆ ಎಷ್ಟು?
ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ತನಕ ಬರ್ತದೆ ಅದು.
ಅಷ್ಟೇನಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನೈಂಟಿ ಫೈವ್ ತೌಸಂಡ್ ಆಗಿದೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಫೀಚರ್ಸ್ ಅಂದ್ರೆ ಮ್ಯೂಸಿಕ್ ಸಿಸ್ಟಮ್ ಇದೆ ಒಳಗೆ.
ಹಾ.
ಆಮೇಲೆ ವಿಂಡೋಸ್, ಮ್ಯಾನ್ಯುವಲ್ ವಿಂಡೋಸ್ ಇದೆ. ಎ ಸಿ ಇದೆ.
ಹ್ಮ್. ಹ್ಮ್ ಪವರ್ ಸ್ಟೇರಿಂಗ್ ಇದೆಯಾ?
ಹಾ, ಪವರ್ ಸ್ಟೇರಿಂಗ್ ಇದೆ.
ಎ ಸಿ ಬರ್ತದಾ?
ಹಾ, ಎ ಸಿ ಬರ್ತದೆ.
ಓಕೆ ಓಕೆ ಗಾಡಿ ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಸ್?
ಟೈರ್ ನಾಲ್ಕು ಚೆನ್ನಾಗಿದೆ.
ಇಂಜಿನ್ ಕಂಡೀಷನ್ ಅಣ್ಣ?
ಫೈವ್ ಪರ್ಸೆಂಟ್. ಹಾ, ಇಂಜನ್ ಕಂಡೀಷನ್ ಚೆನ್ನಾಗಿದೆ. ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ತನಕ ಅವರೇಜ್ ಕೊಡ್ತಾ ಇದೆ ಗಾಡಿ.
ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್ ಇದೆ, ಡೀಸೆಲ್.
ಡೀಸೆಲ್ ಗಾಡಿ ಇಪ್ಪತ್ಮೂರು ಕೊಡ್ತದೆ ಮೈಲೇಜು?
ಹಾ ಹಾ ಕೊಡ್ತಾ ಇದೆ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿಲ್ಲ?
ಇಲ್ಲ ಇಲ್ಲ, ಏನೂ ಇಲ್ಲ. ಮುಂದೆ ಬೋನೆಟ್ ಒಂದು ರಿಪೇಂಟ್ ಇದೆ ಅಷ್ಟೇ.
ಹೌದಾ?
ಹಾ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಲೊಕೇಶನ್ ಬಿಜಾಪುರ್ನಲ್ಲಿ ಇದೆ.
ಬಿಜಾಪುರ?
ಹಾ.
ಅಲ್ಲೇ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಲೋಕಲ್ ಲೋಕಲ್ ಇದೆ.
ಬಿಜಾಪುರ ಲೋಕಲ್ ಇದೆಯಾ?
ಹಾ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು ಎರಡು ಎಪ್ಪತ್ತು ಹೇಳಾಕತ್ತೀನಿ.
ಎರಡು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಹಾ, ಎರಡು ಲಕ್ಷ ಎಪ್ಪತ್ತು ಸಾವಿರ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ ಒಂದ್ ಎರಡು ಅರವತ್ತರ ತನಕ ಕೊಡ್ತೇನೆ ರೀ. ಎರಡು ಐವತ್ತೈದು, ಎರಡು ಅರವತ್ತರ ತನಕ ಬಿಡ್ತೇನೆ ರೀ ಅದು.
ಎರಡು ಐವತ್ತೈದು, ಎರಡು ಅರವತ್ತು.
ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಕೊಡ್ತೀವಿ.
Thank you.
ಹಾ.